ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಪವನ್ ಅಂತ. ನಾವು ಕೆಳದಿ ಶಿವಪ್ಪ ನಾಯಕ ಕೃಷಿ ವಿಶ್ವವಿದ್ಯಾಲಯ ಕೆ ವಿ ಕೆ ಪ್ಲೇಸ್ಮೆಂಟ್ ಅಂತ ಕೆ ವಿ ಕೆ ಬ್ರಹ್ಮಾವರಕ್ಕೆ ಹಾಕಿದ್ದಾರೆ. ಅವರ ಸಹಭಾಗಿತ್ವದಲ್ಲಿ ನಾವು ಇವತ್ತು ಕಾಮಾಕ್ಷಿ ಫಾರ್ಮನ್ನು ವಿಸಿಟ್ ಮಾಡಕ್ಕೆ ಬಂದಿದ್ದೀವಿ. ಬನ್ನಿ, ಅವರ ಮ್ಯಾನೇಜರ್ ಇದ್ದಾರೆ, ಆ, ಮುಖ್ಯಸ್ಥರು ಕೂಡ ಇವರೇ. ಇವರು ಇವ್ರ ಹತ್ರ ಮಾತಾಡೋಣ. ನಮಸ್ತೆ ಮೇಡಮ್.
ನಮಸ್ಕಾರ.
ಮೇಡಮ್, ನಿಮ್ಮ ಸ ಒಂದು ಕಿರು ಪರಿಚಯ ಮತ್ತು ನಿಮ್ಮ ಫಾರ್ಮ್ ಸ್ಟಾರ್ಟ್ ಮಾಡೋಕ್ಕೆ ಏನು ಇಂಟ್ರೆಸ್ಟ್ ಬಂತು ಅಂತ ಒಂದು ಸ್ವಲ್ಪ ಹೇಳಿ.
ಓಕೆ, ನಮಸ್ಕಾರ. ನನ್ನ ಹೆಸರು ದಿವ್ಯಾ ನಾಯಕ್, ತೆಕ್ಕಟ್ಟೆ ಕುಂದಾಪುರದಿಂದ. ನಾನು ಕಾಮಾಕ್ಷಿ ಫಾರ್ಮ್ಸ್ ಅಂತ ಹೇಳಿ ಒಂದು ಹದಿಮೂರು ಎಕರೆ tropical exclusive tropical fruits garden ಇದನ್ನು ನಾನು ನೋಡ್ಕೊಳ್ತಾ ಇದ್ದೇನೆ. ಆ, ನನ್ನ ತಂದೆ ಟಿ ರಮೇಶ್ ನಾಯಕ್ ಅವರು ಮಾಡಿದಂಥ ಒಂದು ತೋಟ ಇದು. ಬೇರೆ ನಾವು ಕಡೆ ಹೋದಾಗ, ಪ್ರವಾಸಕ್ಕೆಲ್ಲ ಹೋದಾಗ ಬೇರೆ ಬೇರೆ ಹಣ್ಣುಗಳನ್ನೆಲ್ಲ ತಿಂದು ಅದ್ರ ಬಗ್ಗೆ ಅವರಿಗೆ ಒಂಥರ ಪ್ಯಾಷನ್, is very passionate. ನನಗೆ ಅಂಥದ್ದೇನು ಆಸಕ್ತಿ ಪ್ರಾರಂಭದಲ್ಲಿ ಇರಲಿಲ್ಲ. ಆದರೆ ಇವಾಗ ತೋಟ ಮಾಡಿದೆವು ನಾವು, ತೋಟ ನೋಡ್ಕೊಳ್ಬೇಕು. ಸೊ ಆ ಒಂದು ಕಾರಣದಿಂದ ನಾನು ತೋಟಗಾರಿಕೆಗೆ ಬಂದವಳು. ಮಾಡ್ತಾ ಮಾಡ್ತಾ ನೋಡ್ತಾ ನೋಡ್ತಾ ನನಗೆ ಇದರಲ್ಲಿ ಆಸಕ್ತಿ ಹೆಚ್ಚಾಯಿತು. It is nothing but a science. ನಾವೆಷ್ಟು ಅದರಲ್ಲಿ ಇನ್ವಾಲ್ವ್ಮೆಂಟ್ ತೋರಿಸ್ತೇವೆ ಅಷ್ಟು ನಮಗೆ ಒಳ್ಳೆಯ ರಿಟರ್ನ್ ಬರ್ತದೆ. ಸೊ ಆ ರೀತಿ ನಮಗೆ ಇದರಲ್ಲಿ ಇಂಟ್ರೆಸ್ಟ್ ಬಂತು. ನಾವು ತೋಟ ನೋಡಿದೆವು, ಇವಾಗ ತೋಟ ಮಾಡ್ತಾ ಇದ್ದೇನೆ. ಹೀಗೆ ನಮ್ಮ ಒಂದು ತೋಟಗಾರಿಕಾ ಪ್ರಯಾಣ ಅನ್ನುವಂಥದ್ದು ಒಳ್ಳೆ ರೀತಿಯಲ್ಲಿ ಸಾಗ್ತಾ ಇದೆ. ನನ್ನ ತೋಟದಲ್ಲಿ ನಮ್ಮ ಪ್ರಮುಖ ಬೆಳೆ ಮೇಜರ್ ಕ್ರಾಪ್ rambutan. ಅದಲ್ಲದೆ ಒಂದು ಆರರಿಂದ ಏಳು ವೆರೈಟಿಯ ಬೇರೆ ಬೇರೆ ಹಲಸಿನ ಗಿಡಗಳಿದೆ, mangosteen ಇದೆ, ಡೂರಿಯನ್, ಸಿಂಗಪುರ್ ಮತ್ತು ಮಲೇಷ್ಯಾದ ನ್ಯಾಷನಲ್ ಫ್ರೂಟ್ ಡೂರಿಯನ್ ಇದೆ, ಪೈನಾಪಲ್ ಇದೆ, ಸ್ವಲ್ಪ ಮಟ್ಟಿನ ಪಪಾಯ ಕೂಡ ನಾವು ಬೆಳಿತೇವೆ. ಸೊ ಹೀಗೆ ಬರೀ ಹಣ್ಣುಗಳನ್ನಷ್ಟೇ ಬೆಳೆಯುವಂತಹ ಒಂದು ತೋಟ ನಮ್ಮದು.
ಮೇಡಮ್, ನಿಮ್ಮ ಕ ಇದರಲ್ಲಿ ಫಾರ್ಮಲ್ಲಿ ಜಾಕ್ ಫ್ರೂಟು, rambutan ಎಲ್ಲ ಇದೆ ಅಂತ ಹೇಳಿದರೆ, rambutan ಇತ್ತೀಚೆಗೆ ಬಂದ ಮತ್ತು ಇಲ್ಲಿ ಮಾತ್ರ ಒಂದು ಒಂದು ಸ್ಪೆಷಲ್ ಇದೆ, ಅದ್ರ ಬಗ್ಗೆ ಒಂದು ಸ್ವಲ್ಪ ಜ ಹೇಳಿ ಮೇಡಮ್.
ಓಕೆ, ಸಿ ರಾಂಬುಟಾನನ್ನು ಟ್ರಾಪಿಕಲ್ ಎಕ್ಸಾಟಿಕ್ ಫ್ರೂಟ್ ಅಂತ ಹೇಳ್ತೇವೆ. ಟ್ರಾಪಿಕಲ್ ಅಂತ ಹೇಳಿದರೆ ಏನು? ಟ್ರಾಪಿಕಲ್ ಅಂತ ಹೇಳಿದರೆ ಉಷ್ಣಾಂಶ ಅನ್ನುವಂಥದ್ದು ಟ್ವೆಂಟಿ ಟೂ ಡಿಗ್ರಿ ಸೆಲ್ಸಿಯಸ್ಸಿಂದ thirty five degree Celsius in ಬಿಟ್ವೀನಲ್ಲಿ ಬೀಳುವಂಥದ್ದು. ಬೇಸಿಕಲಿ ಕೇರಳ, ಕರ್ನಾಟಕ, ತಮಿಳುನಾಡಿನ ನಾವು ವೆಸ್ಟ್ ಕೋಸ್ಟ್ ಅಂತ ಏನು ಹೇಳ್ತೇವೆ, ಪಶ್ಚಿಮ ಕರಾವಳಿ ತೀರ.
ಹ್ಞೂ, ಫಸ್ಟ್
ಸೊ ಆ ಭಾಗದಲ್ಲಿ ಬೆಳೆಯುವಂಥದ್ದು. ಆ ಭಾಗದಲ್ಲಿ ಇದಕ್ಕೆ ಬೇಕಾದಂಥ ಒಂದು ವಾತಾವರಣ ಅಂದರೆ ಅಷ್ಟೇ ಉಷ್ಣಾಂಶ, ಅಷ್ಟೇ ಮಳೆ, ಇದಕ್ಕೆ ಬೇಕಾಗುವಂಥ ಸ್ವಲ್ಪ ಥಂಡಿಯ ವಾತಾವರಣ ಈ ರೀತಿ ಇಲ್ಲಿ ಇರ್ತದೆ. ರಂಬುಟಾನ್ದು ಕಸಿನ್ ಕ್ರಾಪ್ ಅಂತ ನಾವೇನು ಹೇಳ್ತೇವೆ, ಲಿಚಿ, ಲಾಂಗೋನ್ ಎಲ್ಲ similar kind of a fruit. So ಈ ಹವಾಮಾನಕ್ಕೆ ಅನುಗುಣವಾಗಿ ರಂಬುಟಾನ್ಗೆ ಸಸ್ಟೈನೇಬಿಲಿಟಿಯಾಗಿ ಅದಕ್ಕೆ ಹ್ಯಾರಿ ಔಟರ್ ಲೇಯರ್ ಇರ್ತದೆ. ಕೆಂಪು ಬಣ್ಣದ ಸಿಪ್ಪೆ ತೆಗೆಯುವಂಥದ್ದೊಂದು ಕೂದಲು ಕೂದಲಿನಂಥ ಒಂದು ಸಿಪ್ಪೆ ಇರ್ತದೆ, ಒಳಗಡೆ ಬಿಳಿಯ ಪಲ್ಪು ಮತ್ತು ಅದರಲ್ಲಿ ಬೀಜ ಇರ್ತದೆ.
ಸಿಪ್ಪೆ ಹಾಂ, ಮೂರು ಹಾಂ, ತಿಳಿ
ಸೊ ಇಡೀ ಭಾರತದಲ್ಲಿ ಕೇವಲ ಕೇರಳ, ಕರ್ನಾಟಕ, ಒಂದು ಸ್ವಲ್ಪ ಗೋವಾ, ಮಹಾರಾಷ್ಟ್ರ, ಸೊ ಈ ವೆಸ್ಟ್ ಕೋಸ್ಟಲ್ಲಿ ಮಾತ್ರ ಅದನ್ನು ಬೆಳೀಲಿಕ್ಕೆ ಆಗುವಂಥದ್ದು. ಬೇರೆ ಎಲ್ಲಿ ಕೂಡ ರಂಬುಟಾನನ್ನು ಕಮರ್ಷಿಯಲ್ ಕ್ರಾಪ್ ಆಗಿ ಬೆಳೀಲಿಕ್ಕೆ ಆಗೋದಿಲ್ಲ.
ಹಾಗಾಗಿ ಇತ್ತೀಚೆಗೆ ಜನ ಇದರ ಇಂಪಾರ್ಟೆನ್ಸನ್ನು ಅರ್ಥ ಮಾಡಿಕೊಂಡು ಇದಕ್ಕಿರುವಂಥ ಮಾರ್ಕೆಟಿಂಗ್, ವಾಸ್ಟ್ ಮಾರ್ಕೆಟಿಂಗ್, ಎಲ್ಲಿ ಕೂಡ ನೀವು ಇದನ್ನು ಮಾರ್ಕೆಟ್ ಮಾಡ್ಬೋದು, ಇದನ್ನು ಅರ್ಥ ಮಾಡಿಕೊಂಡು ಭಾರತದಲ್ಲಿ ಕೂಡ ಇದನ್ನು ಥಾಯ್ಲ್ಯಾಂಡ್, ವಿಯೆಟ್ನಾಂ, ಫಿಲಿಪೈನ್ಸ್ ಹಾಗೆ ಮಾದರಿ ಒಂದು ಕಮರ್ಷಿಯಲ್ ಎಕನಾಮಿಕ್ ಕ್ರಾಪ್ ಆಗಿ ಬೆಳೆಯುವಂಥ ಮನಸ್ಥಿತಿಗೆ ಜನ ಬಂದಿದ್ದಾರೆ. ಮತ್ತು ಎಲ್ಲಿ ಎಲ್ಲಿ ಇದನ್ನು ನಾವು ಬೆಳೀತಾ ಇದ್ದೇವೆ, ಕೇರಳದಲ್ಲಿ ಸಿಕ್ಕಾಪಟ್ಟೆ ಪ್ಲಾಂಟೇಶನ್ ಇದೆ, ಕರ್ನಾಟಕದಲ್ಲಿ ಕೂಡ ಈಗ ಇದರ ಪ್ಲಾಂಟೇಶನ್ನ ಸಂಖ್ಯೆ ಜಾಸ್ತಿ ಆಗ್ತದೆ. ಎಷ್ಟೇ ಪ್ಲಾಂಟೇಶನ್ನ ಸಂಖ್ಯೆ ಜಾಸ್ತಿ ಆದರೆ ಕೂಡ ಅದಕ್ಕೆ ಕನ್ಸ್ಯೂಮರ್ಸ್ ಅಷ್ಟೇ ಇರೋದ್ರಿಂದ ಇದು ಇಕನಾಮಿಕಲಿ ಒಂದು ಸಕ್ಸಸ್ಫುಲ್ ಬೆಳೆಯಾಗಿ ಇದು ಮೂಡಿ ಬಂದಿದೆ. ಎರಡನೇದು, ಇದಕ್ಕೆ ಮೇಂಟೆನೆನ್ಸು ಮತ್ತು ನಿಗ್ರಹಣೆ ಸ್ವಲ್ಪ ಜಾಸ್ತಿ ಇರ್ಬೋದು, ಆದರೆ ಯಾವುದೇ ರೀತಿಯ ಫಂಗಸ್ ಅಟ್ಯಾಕ್ ಆಗುವಂಥದ್ದು, ಗಿಡ ಸಾಯುವಂಥ ಪರಿಸ್ಥಿತಿ, ನೀರು ಇಲ್ಲದೆ ಇರುವ ಜಾಗದಲ್ಲಿ ಕೂಡ ಗಿಡ ಸಾಯುವಂಥ ಪರಿಸ್ಥಿತಿ ಇದಕ್ಕೆ ಬರುವುದಿಲ್ಲ. ಹಾಗಾಗಿ ಇದು ರೈತ ಸ್ನೇಹಿ ಕೂಡ ಆಗಿದೆ. ಮತ್ತು ನಾವು ಪ್ರಾಣಿಗಳದ್ದು, ಪಕ್ಷಿಗಳದ್ದು ದಾಳಿಯಿಂದ ತಪ್ಪಿಸ್ಕೊಳ್ಳಿಕ್ಕೆ ಮುಂಜಾಗ್ರತೆ ಮಾಡಿಕೊಂಡೆವು ಅಂತ ಹೇಳಿ ಆದರೆ ಖಂಡಿತವಾಗಿ ಕೂಡ ನಾವು ರಂಬುಟಾನನ್ನು ಒಳ್ಳೆ ರೀತಿಯಿಂದ ಬೆಳಿಬೋದು.
ಹದ್ ಹದಿಮೂರು ಎಕರೆ ಇದೆ. ಅದರಲ್ಲಿ ರಾಂಬುಟಾನ್ನ ಎನ್ ಏಯ್ಟೀನ್ ಅನ್ನೋ ವೆರೈಟಿನ ಸುಮಾರು ಏಳ್ನೂರ ಅರವತ್ತು ಗಿಡಗಳನ್ನು ಹಾಕಿದ್ದಾರೆ. ಈ ಮೇಡಮ್, ಮಾಮೂಲಿಯಾಗಿ ಈ ಕ್ರಾಪ್ ಬಗ್ಗೆ ಹುಡುಗರಿಗೆ ಅಷ್ಟು ಆ, ಜನತೆಗಾಗಲಿ ಅಷ್ಟು ಗೊತ್ತಿಲ್ಲ. ಇದರ ಸ್ಪೇಸಿಂಗ್ ಆಗಲಿ ಮೇಡಮ್, ನ್ಯೂಟ್ರಿಯೆಂಟ್ ಮ್ಯಾನೇಜ್ಮೆಂಟ್ ಆಗಲಿ, ಇದರ ಬಗ್ಗೆ ಒಂದು ಸ್ವಲ್ಪ ಹೇಳ್ತೀರಾ?
ಸ್ಪೇಸಿಂಗ್ ಸ್ಪೇಸಿಂಗ್ ಅಂತ ಹೇಳಿದರೆ ನನ್ನ ತೋಟದಲ್ಲಿ ಇಪ್ಪತ್ತೆರಡು ಇಪ್ಪತ್ತೆರಡು vertical and horizontal. So vertically ಕೂಡ ಇಪ್ಪತ್ತೆರಡು, ನೇರ ಗೆರೆ ಕೂಡ ಇಪ್ಪತ್ತೆರಡು, ಅಡ್ಡಗೆರೆ ಕೂಡ ಇಪ್ಪತ್ತೆರಡರಲ್ಲಿದೆ. ಆದರೆ ಐಡಿಯಲ್ ಸ್ಪೇಸಿಂಗ್ ಅಂತ ಹೇಳಿದರೆ ಇಪ್ಪತ್ತೈದರಿಂದ ಮೂವತ್ತಡಿ. ಯಾಕೆ ಅಂತ ಹೇಳಿದರೆ rambutan ಗಿಡದ ಕ್ಯಾನೋಪಿ ನಾವು ಮೇಂಟೈನ್ ಮಾಡಿದಾಗ, ಕ್ಯಾನೋಪಿ ಗೊತ್ತಲ್ಲ, ಕ್ಯಾನೋಪಿ ನಾವು ಮೇಂಟೈನ್ ಮಾಡಿದಾಗ ಎಲ್ಲ ಕಡೆ ಬಿಸಿಲು ಬಿದ್ದರೆ ಮಾತ್ರ ಹಣ್ಣಿಗೆ ಬಣ್ಣ ಬರ್ತದೆ. ಇಲ್ಲದೇ ಇದ್ದರೆ ಹಣ್ಣು ನೆರಳಿನಡಿಯಲ್ಲಿ ಮುಚ್ಚಿ ಬಾಡಿ ಹೋಗ್ತದೆ, ಆ ಹಣ್ಣಿಗೆ ಬಣ್ಣ ಇರುವುದಿಲ್ಲ. ಯಾವ ಹಣ್ಣು ಬಣ್ಣ ಇರುವುದಿಲ್ಲ ಅದು ನೋಡಲಿಕ್ಕೆ ಆಕರ್ಷಕವಾಗಿ ಕಾಣುವುದಿಲ್ಲ, ಅದರ ಮಾರ್ಕೆಟ್ ವ್ಯಾಲ್ಯೂ ಆಟೋಮ್ಯಾಟಿಕ್ ಆಗಿ ಕಡಿಮೆ ಆಗ್ತದೆ. ಸೊ ಒಂದು ಗಿಡಕ್ಕೆ ನಾವು ಉಸಿರಾಡಲಿಕ್ಕೆ ಎಷ್ಟು ಹೆಚ್ಚು ಜಾಗವನ್ನು ಕೊಡ್ತೇವೆ ಅಷ್ಟು ಅದು ಗಾಳಿ, ಮಳೆ, ಬೆಳಕಿಗೆ ಎಕ್ಸ್ಪೋಸ್ ಆದಷ್ಟು ಅದು ಹೆಚ್ಚಿನ ಬೆಳೆಯನ್ನು ನಮಗೆ ಕೊಡ್ತದೆ. ಹಾಗಾಗಿ ಹತ್ರ ಹತ್ರ ಗಿಡ ಹಾಕ್ಕೊಂಡು ಒಂದರ ಮೇಲೆ ಒಂದು ಅದು ಬಿದ್ದು ನಾವು ಬೆಳೆಯನ್ನು ಕಡಿಮೆ ಮಾಡಿಕೊಳ್ಳುವುದಕ್ಕಿಂತ ಸಾಧ್ಯ ಆದಷ್ಟು ಕಡಿಮೆ ಗಿಡಗಳನ್ನು ಹೆಚ್ಚು ಅಂತರದಲ್ಲಿ ನೆಟ್ಟಾಗ ಬೆಳೆ ಹೆಚ್ಚು ಬಂದ ನಿದರ್ಶನಗಳು ನಮ್ಮ ನಡುವೆ ಇದೆ. ಹಾಗಾಗಿ ದಯವಿಟ್ಟು rambutan ಬೆಳೆಯೋರು ಮಿನಿಮಮ್ ಇಪ್ಪತ್ತೈದು ಅಡಿ ಅಂತರದಲ್ಲಿ ರಂಬುಟಾನನ್ನು ಬೆಳೆಯೋದು ಒಳ್ಳೆಯದು. ಎರಡನೇದೇನಂತ ಹೇಳಿದರೆ, as you ask nutrition, so ಇದು ನಮ್ಮ ನಮ್ಮ ಮನಸ್ಥಿತಿ ಮತ್ತು ನಮ್ಮ ನಮ್ಮ ಸಮಯದ ಮೇಲೆ ಡಿಪೆಂಡ್ ಆಗಿರ್ತದೆ. ಯಾಕಂತ ಹೇಳಿದರೆ ಒಂದೊಂದು ತೋಟದಲ್ಲಿ ಬರೀ rambutan ಅಷ್ಟೇ ಇರುವುದಿಲ್ಲ, ಅವರಿಗೆ ಅಡಿಕೆ ಇರ್ತದೆ, ತೆಂಗಿರ್ತದೆ, ಬೇರೆ ಬೇರೆ ಬೆಳೆಗಳನ್ನು ಅವರು ಎಟ್ ಎ ಟೈಮ್ ಮ್ಯಾನೇಜ್ ಮಾಡ್ತಾ ಹೋಗ್ತಾರೆ. ಅಂಥವ್ರು ಏನು ಮಾಡ್ತಾರೆ ಅಂತ ಹೇಳಿದರೆ ಆ್ಯನುವಲಿ ಒನ್ ಟೈಮ್ ಅದಕ್ಕೆ ಗೊಬ್ಬರ ಕೊಡ್ತಾರೆ. ಅಂಥ ಗಿಡಗಳು ಅದಕ್ಕೆ ಒಗ್ಗಿಕೊಂಡು ಅದೇ ರೀತಿಯ ಬೆಳೆಯನ್ನು ಅವರಿಗೆ ಕೊಡ್ತದೆ. ಗಿಡಗಳು just like a human being, ನಮಗೆ ಎಷ್ಟು ನಾವು ಹೆಚ್ಚು ಪ್ಯಾಂಪರ್ ಮಾಡಿದಷ್ಟಕ್ಕೂ ನಮ್ಮದು ಪ್ಯಾಂಪರಿಂಗ್ ಇನ್ನೂ ಹೆಚ್ಚು ಎಕ್ಸ್ಪೆಕ್ಟ್ ಮಾಡ್ತೇವಲ್ಲ ಆ ಥರ. ಸೊ ನಾವೇನಲ್ಲಿ ಮಾಡ್ತೇವೆ ಅಂತ ಹೇಳಿದರೆ we divide it into two. ಒಂದು ನಾವು ಹಾರ್ವೆಸ್ಟ್ ಆದ ಮೇಲೆ ಹಾಕ್ತೇವೆ, ಇನ್ನೊಂದು ಹಾರ್ವೆಸ್ಟ್ ಆಗಿ ಎರಡು ತಿಂಗಳ ನಂತರ ನಾವು ಅದಕ್ಕೆ ನ್ಯೂಟ್ರಿಷನನ್ನು ಕೊಡ್ತೇವೆ. ಇದಲ್ಲದೆ ನವೆಂಬರಲ್ಲಿ ನಾವು ವಾಟರ್ ಸಪ್ಲೈಯನ್ನು ಸ್ಟಾಪ್ ಮಾಡ್ತೇವೆ, ಅದನ್ನು ಸ್ಟ್ರೆಸ್ ಕೊಡೋದು ಅಂತ ಹೇಳ್ತೇವೆ. ಆಗ ಏನಾಗ್ತದೆ, ಗಿಡಗಳು ಬಾಡಿ ಹೋಗ್ತದೆ. ನಂತರ ಸ್ವಲ್ಪ ಸ್ವಲ್ಪವೇ ನಾವು ನೀರು ಕೊಡ್ತಾ ಬಂದಾಗ ಗಿಡಗಳು ಮತ್ತೆ ಚಿಗುರಿ ಅದರಲ್ಲಿ ನಮಗೆ ಫ್ಲವರಿಂಗ್ ಆಗಿ ನಮಗೆ fruit set. So flowering to harvesting period five months ಇರ್ತದೆ. ಆ ಟೈಮಲ್ಲಿ ಗಿಡಗಳಿಗೆ ಅತ್ಯಂತ ಹೆಚ್ಚಿನ ಜಾಗ್ರತೆ ಬೇಕು. ಯಾಕಂದರೆ ಫ್ಲವರಿಂಗ್ ಟೈಮಲ್ಲಿ ಚಳಿ ಇರುವುದರಿಂದ ಅದಕ್ಕೆ ಬರುವಂತಹ ಶೂಟ್ಸ್, ಚಿಗುರು ಮತ್ತು ಹೂಗಳು ಕರಟಿ ಹೋಗುವಂಥ ಪಾಸಿಬಿಲಿಟೀಸ್ ಜಾಸ್ತಿ, ಬರ್ನ್ ಆಗುವಂಥ ಪಾಸಿಬಿಲಿಟೀಸ್ ಇರ್ತದೆ. ಅದನ್ನು ನಾವು ತಡಿಲಿಕ್ಕೆ ವೆಟಬಲ್ ಸಲ್ಫರ್ ಸ್ಪ್ರೇಯನ್ನು ಇಪ್ಪತ್ತೊಂದು ದಿನಕ್ಕೊಂದ್ಸಲ ಕೊಡಬೇಕು. ಪ್ಲಸ್ ನಮ್ಮ ಸುತ್ತಮುತ್ತ, ನನ್ನ ತೋಟದಲ್ಲಿ ನಮ್ಮ ಸುತ್ತಮುತ್ತ ಜೇನುನೊಣಗಳ ಚಟುವಟಿಕೆ ಕಡಿಮೆ ಇರೋದ್ರಿಂದ ನಾವು ಪ್ಲಾನೋಫಿಕ್ಸ್ ಅನ್ನುವಂಥ ಒಂದು ಕೆಮಿಕಲನ್ನು ಬಳಸಿ ಅದಕ್ಕೆ ಪಾಲಿನೇಷನನ್ನು ಮಾಡ್ತೇವೆ. ಅದು ನಾವು ಒನ್ಸ್ ಸೆವೆನ್ ಡೇಸ್ ಅಥವಾ ಫಿಫ್ಟೀನ್ ಡೇಸ್ ಸರ್ಕಲನ್ನು ಹಾಕ್ಕೊಂಡು ನಾವು ಅದನ್ನು ಮಾಡಬೇಕು. ಎಸ್ ಒ ಪಿ ಅದನ್ನು ಕೂಡ ನಾವು ಬುಡಕ್ಕೆ ಹಾಕಬೇಕಾಗ್ತದೆ, ಮೈಕ್ರೋನ್ಯೂಟ್ರಿಯೆಂಟ್ ಕೊಡಬೇಕಾಗ್ತದೆ. ಸೊ ಇದೆಲ್ಲವನ್ನು ಸಾಧಾರಣ ನಾವು ಡಿಸೆಂಬರ್ ಜನವರಿಯ ನಂತರ ಅಪ್ ಟು ಮಾರ್ಚ್ ತನಕ ಅದಕ್ಕೆ ಒಳ್ಳೆಯ ರೀತಿಯ ಆರೈಕೆಯನ್ನು ನಾವು ಮಾಡಬೇಕು. ಆಗ ನಮಗೆ ಒಳ್ಳೆಯ ಹಣ್ಣು ಸಿಗ್ತದೆ. ಕೆಲವರಿಗೆ ಲಕ್ಕೀಲಿ ಇದರಲ್ಲಿ ಬರೀ ಆರ್ಗ್ಯಾನಿಕ್ಕನ್ನೇ ಮಾಡಿಕೊಂಡು ಹೋಗೋರಿದ್ದಾರೆ, ಬರೀ ಕೆಮಿಕಲ್ ಬೇಸ್ಡ್ ಫರ್ಟಿಲೈಸಿಂಗ್ ಬೇಸ್ಡ್ ರಂಬುಟಾನನ್ನೇ ಬೆಳೆಯೋರಿದ್ದಾರೆ. ಅದೆಲ್ಲ ಅವರವರ ಇಚ್ಛೆಗೆ ಬಿಟ್ಟಿದ್ದು. ನಾವು ನಮ್ಮ ತೋಟದಲ್ಲಿ ಎರಡನ್ನು ಕೂಡ ಸಮ ಪ್ರಮಾಣದಲ್ಲಿ ಬಳಕೆ ಮಾಡಿಕೊಂಡು ಹೋಗ್ತಾ ಇದ್ದೇವೆ.
ಓಕೆ ಮೇಡಮ್, rambutan ಬೆಳೆಯಲ್ಲಿ ಒಂದು ವರ್ಷದಲ್ಲಿ ಏನೇನು ಕೆಲಸ ಮಾಡಬೇಕಾಗತ್ತೆ ಅದ್ರ ಬಗ್ಗೆ ಒಂದು ಸ್ವಲ್ಪ ಹೇಳೋದಾದ್ರೆ ಮೇಡಮ್.
ಫಸ್ಟಿಗೆ ನಾನು ಹೇಳಿದಾಗೆ ಗೊಬ್ಬರ ಹಾಕುವಂಥದ್ದು. ಒಂದು ಹಾರ್ವೆಸ್ಟ್ ಆದ ಮೇಲೆ ಸಾಧಾರಣ ಒಂದು ತಿಂಗಳು ಬಿಟ್ಟು ಅದನ್ನು ನಾವು ಒಂದು ನಲವತ್ತು ಪರ್ಸೆಂಟ್ ಗಿಡವನ್ನು ನಾವು ಕಟ್ಟು ಮಾಡ್ತೇವೆ. ಯಾಕೆ ಅಂತ ಹೇಳಿದರೆ ವೆಜಿಟೇಟಿವ್ ಗ್ರೋತನ್ನು ಕಂಟ್ರೋಲ್ ಮಾಡಲಿಕ್ಕೆ. ಗಿಡ ದೊಡ್ಡದಾಗ್ತಾ ಹೋದಾಗೆ ನಮಗೆ ಸ್ಪ್ರೇ ಮಾಡಲಿಕ್ಕೆ ಕೂಡ ಕಷ್ಟ, ಹಕ್ಕಿಗಳಿಂದ ರಕ್ಷಣೆಗೆ ಬಲೆ ಹಾಕಲಿಕ್ಕೆ ಕೂಡ ಕಷ್ಟ, ಹತ್ತಿ ಹಾರ್ವೆಸ್ಟ್ ಮಾಡೋದು ಕೂಡ ಕಷ್ಟ. ಹಾಗಾಗಿ ಅದನ್ನು ಸಾಧ್ಯವಾದಷ್ಟು ಒಂದು ಆರರಿಂದ ಎಂಟರಿಂದ ಆರರಿಂದ ಎಂಟು ಫೀಟ್ ಹೈಟಲ್ಲೇ ನಾವು ಗಿಡಗಳನ್ನು ಮೇಂಟೈನ್ ಮಾಡ್ತೇವೆ. ಸೊ ಪ್ರೂನಿಂಗ್ ಆದ ಮೇಲೆ ಅದರಲ್ಲಿ ಬುಡದಲ್ಲಿ ಏನೇನು ಕಳೆ ಇದೆ ಅದನ್ನೆಲ್ಲ ತೆಗೆದು ನಾವು ಗೊಬ್ಬರಗಳನ್ನೆಲ್ಲ ಹಾಕಿ ಅದೇ ಪ್ರೂನ್ ಮಾಡಿದ್ದನ್ನು ಮಲ್ಚ್ ಮಾಡ್ತೇವೆ. ಇದು ಸಾಧಾರಣ ನನ್ನ ಏಳ್ನೂರೈವತ್ತು ಗಿಡಕ್ಕೆ ಸಾಧಾರಣ ಹತ್ತು ಜನ ಕೆಲಸದವರಿಗೆ ಒಂದು ಗಂ ತಿಂಗಳ ಕೆಲಸ ಇದೇ ಆಗ್ತದೆ. ಅದು ಆದ ಮೇಲೆ ನಾವು ತಿಂಗಳ ತಿಂಗಳಿಗೆ ಬೇಕಾದಾಗೆ ಅದಕ್ಕೆ ಸ್ವಲ್ಪ ಸ್ವಲ್ಪ ರಸಗೊಬ್ಬರವನ್ನು ಕೂಡ ಕೊಡ್ಬೋದು. ಇಲ್ಲದಿದ್ದರೆ ಬೇರೆ ಬೇರೆ ಸಪ್ಲಿಮೆಂಟ್ಸ್ ಲೈಕ್ ಹರಳಿಂಡಿ ಕೊಡ್ಬೋದು, ಕೋಳಿ ಗೊಬ್ಬರ ಕೊಡ್ಬೋದು, ಈ ಥರ ಸಪ್ಲಿಮೆಂಟ್ಸನ್ನು ನಾವು ಕೊಟ್ಕೊಂಡು ಹೋಗ್ಬೋದು. ಅದಾದ ಮೇಲೆ ನವೆಂಬರಲ್ಲಿ ಸ್ಟ್ರೆಸ್ ಆದ ಮೇಲೆ ಒಂದು ಎಸ್ ಒ ಪಿ ಸ್ಪ್ರೇ ಕೊಡಬೇಕಾಗ್ತದೆ. ಅದರಿಂದ ನಮಗೆ ಶೂಟ್ಸ್ ಬೂಸ್ಟ್ ಆಗಿ ಗಿಡಕ್ಕೆ ಚಿಗುರು ಬಂದು ಫ್ಲವರಿಂಗ್, ಅರ್ಲಿ ಫ್ಲವರಿಂಗ್ ಪಾಸಿಬಿಲಿಟೀಸ್ ಜಾಸ್ತಿ ಇರ್ತದೆ. ಅದಾದ ಮೇಲೆ ಒಮ್ಮೆ ಫ್ಲವರಿಂಗ್ ಆಗಿ ಫ್ರೂಟ್ ಸೆಟ್ಟಿಂಗ್ ಆಗುವಾಗ ಗಿಡಕ್ಕೆ ಯಥೇಚ್ಛವಾಗಿ ನೀರು ಕೊಡಬೇಕು. ಸೊ ಯಾರ ಜಾಗದಲ್ಲಿ ನೀರಿಲ್ಲ ದಯವಿಟ್ಟು rambutan ಬೆಳೆಯೋ ಬಗ್ಗೆ ಆಲೋಚನೆ ಮಾಡದೇ ಇರುವಂಥದ್ದೇ ಒಳ್ಳೆಯದು. You can go for any other fruit.
ಹ್ಞೂ
ಯಾಕಂತ ಹೇಳಿದರೆ ಆರು ವರ್ಷದ ಒಂದು ಗಿಡಕ್ಕೆ every alternative days minimum one fifty litres of water ಬೇಕೇ ಬೇಕು. ಮತ್ತು ನೀವು ಕೊಡುವ ನೀರು ಒಂದೇ ಕಡೆ ಹೋಗದೆ ಸುತ್ತಕ್ಕೆ ತಿರುಗಬೇಕು. ಎಲ್ಲಿ ಎಲ್ಲಿ ರಂಬುಟಾನಿಗೆ ತಾಯಿ ಬೇರಿಲ್ಲ, ಮೇಲ್ಮಟ್ಟದ ಬೇರುಗಳು ಮಾತ್ರ ಇರುವಂಥದ್ದು. ಸೊ ಎಲ್ಲಿ ಎಲ್ಲಿ ಬೇರು ಕವರ್ ಆಗ್ತದೆ ಅದಷ್ಟು ಏರಿಯಾಗೆ ನೀರು ಹೋಗುವ ಹಾಗೆ ನಾವು ಜೆಟ್ಟನ್ನು ಹಾಕ್ಕೊಂಡು ಸ್ಪ್ರಿಂಕ್ಲರ್ ಹಾಕ್ಕೊಳ್ಳುವುದು ಒಳ್ಳೆಯದು. ಸೊ ನೆಲ ಎಷ್ಟು ತಂಪಾಗಿರ್ತದೆ ಗಿಡ ಅಷ್ಟು ನಮಗೆ ಹೆಲ್ದಿಯಾಗಿ ಕಾಣ್ತದೆ. ಅದು ಆದ ಮೇಲೆ ನಮಗೆ ಫ್ಲವರಿಂಗ್ ಎಲ್ಲ ಆದ ಮೇಲೆ ಅದರದ್ದು ಪಾಲಿನೇಷನ್ ಬಗ್ಗೆ ನಾವು ಸ್ವಲ್ಪ ನಿಗಾ ವಹಿಸಲೇಬೇಕಾಗ್ತದೆ. ಸೊ ಒಂದು ಶೆಡ್ಯೂಲ್ ಮಾಡಿಕೊಂಡು ಪಾಲಿನೇಷನ್ ಮಾಡುವಂಥದ್ದು ತುಂಬ ಉತ್ತಮ. ಸೊ ಪಾಲಿನೇಷನ್ ಆದಮೇಲೆ ಫ್ರೂಟ್ ಸೆಟ್ ಆಗ್ತದೆ. ಫ್ರೂಟ್ ಸೆಟ್ ಆದ ಮೇಲೆ ಆಟೋಮ್ಯಾಟಿಕ್ಕಾಗಿ ನಮಗೆ ಫ್ರೂಟಿಂಗ್ ಸ್ಟಾರ್ಟ್ ಆಗ್ತದೆ. ಫ್ರೂಟ್ ಆದ ಮೇಲೆ ನಾವು ಹಾರ್ವೆಸ್ಟ್ ಮಾಡ್ತೇವೆ. ಸೊ ಈ ಹಾರ್ವೆಸ್ಟ್ ಟೈಮಲ್ಲಿ ಎಷ್ಟು ಜಾಗ್ರತೆಯಿಂದ ನಾವು ಹಾರ್ವೆಸ್ಟ್ ಮಾಡ್ತೇವೆ ಅದು ಇಂಪಾರ್ಟೆಂಟ್ ಆಗ್ತದೆ. ನಾವು ಗಿಡವನ್ನು ಎಷ್ಟು ಒಳ್ಳೆ ರೀತಿಯಿಂದ ಆರೈಕೆ ಮಾಡ್ತೇವೆ ನಮಗೆ ಅಷ್ಟೇ ಒಳ್ಳೆಯ ರಿಟರ್ನ್ ಬಂದೇ ಬರ್ತದೆ. ಸೊ ಅದಾದ ಮೇಲೆ ಅಗೇನ್ ಮತ್ತೆ ಪ್ರೂನಿಂಗ್ ಮಲ್ಚಿಂಗ್ ಇದೆ. ಸೊ ನಾವು ಪ್ರೂನ್ ಮಾಡದೇ ಇದ್ದರೆ ಏನಾಗ್ತದೆ ಅಂತ ನೀವು ಕೇಳ್ಬೋದು. ಪ್ರೂನ್ ಮಾಡದೇ ಇದ್ದರೆ ಏನಾಗ್ತದೆ ಅಂತ ಹೇಳಿದರೆ ಗಿಡ ಎರ್ರ ಬೆರಿ ಬೆಳಿಲಿಕ್ಕೆ ಪ್ರಾರಂಭ ಆಗ್ತದೆ. ಅದಕ್ಕೊಂದು ಆರೋಗ್ಯಕರ ಒಂದು ಸಂತುಲಿತ ಬೆಳವಣಿಗೆ ಇರುವುದಿಲ್ಲ. ಎರ್ರ ಬೆರಿ ಗಿಡ ಯಾವಾಗ ಬೆಳೀತೋ ಆವಾಗ ಅದರ ಫ್ಲವರಿಂಗ್, ಡ್ರಾಪಿಂಗ್ ಇತ್ಯಾದಿ ಸಮಸ್ಯೆಗಳು. ನಾವು ಕೂಡ ಇದನ್ನು ಅಧ್ಯಯನ ಮಾಡುವ ಸಲುವಾಗಿ ನಮ್ಮ ತೋಟದಲ್ಲಿ ಮೂರು ವರ್ಷದಿಂದ ಎರಡು ಮೂರು ಗಿಡಗಳನ್ನು ಪ್ರೂನಿಂಗ್ ಮಾಡದೆ ಬಿಟ್ಟಿದ್ದೇವೆ. ಅದರಲ್ಲಿ ಬರುವ ಬೆಳೆಗೂ ಪ್ರೂನ್ ಮಾಡಿದ ಗಿಡದಲ್ಲಿ ಬರುವ ಬೆಳೆಗೂ ವ್ಯತ್ಯಾಸ ನಮಗೆ ನಿಚ್ಚಳವಾಗಿದೆ. ರಂಬುಟಾನಿಗೆ ಬರುವಂತಹ ಇನ್ನೊಂದು ಪ್ರಮುಖ ಸಮಸ್ಯೆ ಅಂತ ಹೇಳಿದರೆ ಡ್ರಾಪಿಂಗ್. ಯಾಕಂತ ಹೇಳಿದರೆ ರಂಬುಟಾನ್ ಹೂ ಬಿಡುವ ಕಾಲ ಚಳಿಗಾಲ ಇದ್ದು ಬೇಸಿಗೆಯಲ್ಲಿ ಒಮ್ಮೊಮ್ಮೆ ಸಡನ್ನ ಮಳೆ ಪ್ರಾರಂಭ ಆಗ್ತದೆ. ಫಾರ್ ಎಕ್ಸಾಂಪಲ್ ಈ ವರ್ಷ ಮೇಯಲ್ಲಿ ಮಳೆ ಪ್ರಾರಂಭ ಆಯಿತು. ಮಳೆ ಪ್ರಾರಂಭ ಆದಾಗ ನಮಗೆ ಫ್ಲವರ್ ಡ್ರಾಪಿಂಗ್ ಎಲ್ಲ ಸ್ಟಾರ್ಟ್ ಆಯಿತು. ಸೊ ಇದನ್ನು ನಾವು ಹೇಗೆ ಕಂಟ್ರೋಲ್ ಮಾಡ್ಬೋದು ಅಂತ ಹೇಳಿದರೆ ಕ್ಯಾಲ್ಶಿಯಂ ನೈಟ್ರೇಟನ್ನು ಡ್ರೆಂಚ್ ಮಾಡ್ಬೋದು. ಮತ್ತು ವೆಟೇಬಲ್ ಸಲ್ಫರೋಟಿಗೆ ಒಂದು ಸಲ ನಮ್ಮ ಫ್ರೂಟ್ ಸೆಟ್ಟಿಂಗ್ ಆದ ಮೇಲೆ ಪ್ಯಾನೋಫಿಕ್ಸನ್ನು ಮಿಕ್ಸ್ ಮಾಡಿ ಇಡೀ ಗಿಡಕ್ಕೆ ಸ್ಪ್ರೇ ಮಾಡ್ಬೋದು. ಹೋದ ವರ್ಷ ನಾನು ಇದರ ಬಗ್ಗೆ ಅಧ್ಯಯನ ಮಾಡಿ ನಮ್ಮ ತೋಟದಲ್ಲಿ ಕೆಲವೊಂದು ಗಿಡಗಳ ಮೇಲೆ ಇದನ್ನು ಪ್ರಯೋಗ ಮಾಡಿದ್ದೇನೆ. ಎಲ್ಲಿ ಪ್ರಯೋಗ ಮಾಡಿದ್ದೇನೆ ಅಲ್ಲಿ ನನಗೆ ಸಮಾಧಾನಕರ ಉತ್ತರ ಸಿಕ್ಕಿದೆ. ಆದರೆ ರಂಬುಟಾನಲ್ಲಿ ಸಾಧಾರಣ ನಲವತ್ತರಿಂದ ಐವತ್ತು ಪರ್ಸೆಂಟ್ ಡ್ರಾಪಿಂಗ್ ಅಥವಾ ಏನು ಫ್ರೂಟ್ ಫಾಲ್ ಅಂತ ನಾವು ಹೇಳ್ತೇವೆ, ಅದನ್ನು ನಾವು ಕಾಮನ್ ಅಂತಲೇ ಕನ್ಸಿಡರ್ ಮಾಡ್ಬೋದು.
ಒಂದು ಗಿಡಕ್ಕೆ ಮಿನಿಮಮ್ ಅಂದರೆ ಒಂದು ಮೂವತ್ತು ಕೆ ಜಿ ಅಷ್ಟು ಬಿಡ್ತದೆ.
ಆರು ವರ್ಷಕ್ಕೆ ನೀವು ಹತ್ತರಿಂದ ಹನ್ನೆರಡು ಕೆ ಜಿ ಹಿಡಿಬೋದು.
ಇದನ್ನು ಆರು ವರ್ಷ.
ಎರಡನೇ ವರ್ಷಕ್ಕೆ ಬಂದಾಗ ಒಂದು ಇಪ್ಪತ್ತು ಕೆ ಜಿ ಹಿಡಿಬೋದು. ಮೂರನೇ ವರ್ಷಕ್ಕೆ ಇಪ್ಪತ್ತೈದು ಮೂವತ್ತು. ನಮ್ಮದು ಇದು ನಾಲ್ಕನೇ ವರ್ಷ, ನಮಗೆ ಇನ್ ಆ್ಯಂಡ್ ಎವರೇಜ್ ಮೂವತ್ತು ಕೆ ಜಿ ಒಂದು ಗಿಡದಲ್ಲಿ ಸಿಕ್ಕಿದೆ. ಅದರಲ್ಲಿ ಕೂಡ ಸೇಲೇಬಲ್ ಬೇರೆ, ಗ್ರೇಡಿಂಗ್ ಮಾಡಿದಾಗ ನಾವು ಫಸ್ಟ್ ಕ್ವಾಲಿಟಿ ಬೇರೆ, ಸೆಕೆಂಡ್ಸ್ ಬೇರೆ, ಮತ್ತು ಎಸ್ ಯು ಅಂತದ್ದು ಬೇರೆ ಇರ್ತದೆ. So first quality what we get is almost seventy percent, twenty five percent ನನ್ನ ತೋಟದಲ್ಲಿ ಸೆಕೆಂಡ್ ಸಿಕ್ಕಿದೆ. ಸೆಕೆಂಡ್ ಸಿಗದೇ ಇರುವಂತಹ ತೋಟಗಳು ಕೂಡ ಇದೆ. ಅದು ಎಗೈನು ನಾವು ಎಷ್ಟು ನೀರು ಕೊಟ್ಟು ಅದನ್ನು ಮ್ಯಾನೇಜ್ ಮಾಡ್ತೇವೆ, it all depending on our work, our workout. ಗೊತ್ತಾಯ್ತಲ್ಲ?
ಓಕೆ. ಇವರ ಕಾಮಾಕ್ಷಿ ಫಾರ್ಮ್ ಏನು ಏನು ಫೇಮಸ್ ಅಂದರೆ ಈ rambutan ಜೊತೆಗೆ ಜಾಕ್ ಫ್ರೂಟ್ ಕೂಡ ಇಲ್ಲಿನ ಅಷ್ಟೇ ಫೇಮಸ್ ಇದೆ. ಮೇಡಮ್, ಜಾಕ್ ಫ್ರೂಟ್ ಎಲ್ಲ ವರ್ಷ ಎಲ್ಲ ಕಡೆನೂ ಕೂಡ ಒಂದೇ ಟೈಮಿಗೆ ಬರೋದ್ರಿಂದ ಅವರ ಬೇರೆ ಬೇರೆ ಜಾಕ್ ಫ್ರೂಟ್ಗಿಂತ ನಿಮ್ದು ಹೇಗೆ ಸ್ಪೆಷಲ್ ಆಗುತ್ತೆ ಮೇಡಮ್?
ಎಲ್ಲ ಸೀಸನಲ್ಲಿ ಭಾರತದ ಒಂದಲ್ಲ ಒಂದು ಕಡೆಯಲ್ಲಿ ನಿಮಗೆ ಜಾಕ್ ಫ್ರೂಟ್ ಸಿಕ್ಕೇ ಸಿಗ್ತದೆ. ಮಳೆಗಾಲದಲ್ಲಿ ಇವಾಗ ನಮ್ಮ ಉಡುಪಿ ಸೌತ್ ಕೇಂದ್ರದಲ್ಲಿ ಮಳೆಗಾಲಕ್ಕೆ ಹಣ್ಣು ಕೊಡುವಂಥ ವೆರೈಟಿ ಇದೆ. ಅದಾದ ಮೇಲೆ ನಿಮಗೆ ಆಂಧ್ರದಿಂದ ಬರ್ತದೆ. ಅದಾದ ಮೇಲೆ ನಿಮಗೆ ತಮಿಳ್ನಾಡಲ್ಲಿ ಥ್ರೂ ಔಟ್ the year ಕೆಲವೊಂದು ಕಡೆಯಲ್ಲಿ ಸಿಗ್ತದೆ. ಸೊ ನಮ್ಮ ಜಾಕ್ ಫ್ರೂಟ್ ಯಾಕೆ ಸ್ಪೆಷಲ್ ಅಂತ ಹೇಳಿದರೆ, ಒಂದನೇದಾಗಿ ನಾವು ಜಾಕ್ ಫ್ರೂಟನ್ನು ಬ್ರ್ಯಾಂಡಿಂಗ್ ಮಾಡಿದ್ದೇವೆ. Manmohan brand, Singapore A V brand, Deng Surya brand, ಈ ಥರ. ಎರಡನೇದು ಕನ್ಸಿಸ್ಟೆನ್ಸಿ ಇನ್ ಟೇಸ್ಟ್. ಈ ವರ್ಷ ನಮ್ಮ ಡೆಂಗ್ ಸೂರ್ಯ ಟೇಸ್ಟ್ ಮಾಡಿದರೆ ಮುಂದಿನ ವರ್ಷ ಅದೇ ಟೇಸ್ಟ್, ಅದೇ ಟೆಕ್ಸ್ಚರ್, ಅದೇ ಕಲರ್. ಈ ಕನ್ಸಿಸ್ಟೆನ್ಸಿ ಎಲ್ಲ ಕಡೆಯಲ್ಲಿ ಮೇಂಟೈನ್ ಮಾಡೋದ್ರಲ್ಲಿ ಫೇಲ್ ಆಗಿದ್ದಾರೆ. See, there is a huge market for jackfruit, but what you should grow, that you should be aware of. ಒಟ್ಟು ನನ್ನ ಮನೇಲಿ ಯಾವುದೋ ಒಂದು ಗಿಡ ಇದೆ, ನಾನು ಅದಕ್ಕೆ ಏನು ನ್ಯೂಟ್ರಿಷನ್ ಹಾಕಲಿಲ್ಲ, ಮಳೆಗಾಲದಲ್ಲಿ ನೀರು ಕುಡಿತದೆ, ಅದರಲ್ಲಿ ಏನು ಸ್ವಾದ ಇಲ್ಲ ಅಂತ ಜಾಕ್ ಫ್ರೂಟಿಗೆ ನೀವು ಬ್ರ್ಯಾಂಡಿಂಗ್ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಒಳ್ಳೆಯದನ್ನು ಬೆಳೆದ್ರೆ ಖಂಡಿತ ನಾವು ನಮ್ಮದೇ ಬ್ರ್ಯಾಂಡಿಂಗನ್ನು ಮಾಡ್ಕೋಬೋದು. ಸಾಧಾರಣ ಮೂರು ವರ್ಷದಿಂದ ನಾನು ಜಾಕ್ ಫ್ರೂಟಿಗೆ ನಮ್ಮದೇ ಬ್ರ್ಯಾಂಡ್ ಅಂಡರಲ್ಲಿ ಸುಮಾರು ಇಷ್ಟರವರೆಗೆ ಒಂದು ಹತ್ತು ಸಾವಿರ ಜಾಕ್ ಫ್ರೂಟ್ ಬಾಕ್ಸನ್ನು ನಾನು ಸೇಲ್ ಮಾಡಿದ್ದೇನೆ. ನಾನು ಒಂದು ಬಾಕ್ಸಿಗೆ ನೂರ ನಲ್ವತ್ತು ರೂಪಾಯಿ ಕಡಿಮೆ ಎಲ್ಲಿ ಕೂಡ ಸೇಲ್ ಮಾಡಲಿಲ್ಲ. ಅರ್ಧ ಕೆ ಜಿಗೆ ನೂರ ನಲ್ವತ್ತಕ್ಕೆ ನಾನು ನನ್ನ ಜಾಕ್ ಫ್ರೂಟನ್ನು ಸೇಲ್ ಮಾಡ್ತೇನೆ. ವರ್ಷದಿಂದ ವರ್ಷಕ್ಕೆ ದೊಡ್ಡ ದೊಡ್ಡ ನಾನು ನಗರಗಳಿಗೆ ಹೋದಷ್ಟು ನನ್ನ ಜಾಕ್ ಫ್ರೂಟಿಗೆ ಡಿಮಾಂಡ್ ಜಾಸ್ತಿ ಆಗ್ತದೆ ಬಿಟ್ಟರೆ ನನ್ನ ಜಾಕ್ ಫ್ರೂಟಿಗೆ ಡಿಮಾಂಡ್ ಕಡಿಮೆ ಆದ ಲಕ್ಷಣಗಳು ನನಗೆ ಕಾಣ್ತಾ ಇಲ್ಲ. ಹಾಗಾಗಿ ನೀವು ಡ್ರೈ ಏರಿಯಾದವ್ರು ಇರ್ಬೋದು, ವೆಟ್ ಏರಿಯಾದವ್ರು ಇರ್ಬೋದು, ಮೊದಲು ಜಾಕ್ ಫ್ರೂಟ್ನ ಬಗ್ಗೆ ನಾವು ಸ್ಟಡಿ ಮಾಡಬೇಕಾಗಿದೆ ಏನಂತ ಹೇಳಿದರೆ, ನನ್ನ ಪ್ರದೇಶಕ್ಕೆ ಯಾವ ವೆರೈಟಿಯ ಜಾಕ್ ಫ್ರೂಟ್ ಕಮರ್ಷಿಯಲ್ ಆಗಿ ಬರ್ತದೆ ಅದನ್ನು ನಾವು ಅಧ್ಯಯನ ಮಾಡಿಕೊಂಡು ಅದೇ ವೆರೈಟಿಗಳನ್ನು ನಾವು ಹಾಕಿದರೆ ನಾವು ಖಂಡಿತ ಜಾಕ್ ಫ್ರೂಟನ್ನು ಕಮರ್ಷಿಯಲ್ ಆಗಿ ಮಾಡ್ಬೋದು. ಅದು ಬಿಟ್ಟು ಸಿದ್ದು ಬರ್ತದೆ, ಶಂಕರ ಬರ್ತದೆ ಅಂತ ಹೇಳಿ ಎಲ್ಲೋ ಒಂದು ಘಟ್ಟದ ಕಡೆ ಶಿವಮೊಗ್ಗದಂಥ, ಸಾರಿ ತುಮಕೂರಿನಂಥ ಡ್ರೈ ಬೆಲ್ಟಲ್ಲಿ ಬರುವ ಜಾಕ್ ಫ್ರೂಟ್ ಗಿಡಗಳನ್ನು ಇಲ್ಲಿ ಕರಾವಳಿಯಲ್ಲಿ ನೆಟ್ಟರೆ ಗಿಡಗಳಿಗೆ ಫಂಗಸ್ ಬಂದು ಸತ್ತೋಗ್ತದೆ. ಹೀಗಾಗಿ ಜಾಕ್ ಫ್ರೂಟು, ನಮ್ಮ ಜಾಕ್ ಫ್ರೂಟ್ ಯಾಕೆ ಒಳ್ಳೆಯದು ಅಂತ ಹೇಳಿದರೆ, ಒಂದನೇದಾಗಿ ನಾವು ಕರೆಕ್ಟ್ ಮೂರು ವರ್ಷಗಳಿಂದ ಅದೇ ಟೇಸ್ಟು, ಅದೇ ಟೆಕ್ಸ್ಚರ್ ಮತ್ತು ಅದೇ ಬ್ರ್ಯಾಂಡ್ ಅಡಿಯಲ್ಲಿ ಅದನ್ನು ನಾವು ಮಾರಿದ್ದೇವೆ. ಹಾಗಾಗಿ ಮಾರುಕಟ್ಟೆಯ ಹಲಸಿನ ದರ ಏನುಂಟು ಅದು ನಮ್ಮ ತೋಟದ ಹಣ್ಣುಗಳಿಗೆ ಅನ್ವಯ ಆಗೋದಿಲ್ಲ.
ಏನಂದರೆ ಮೇಡಮ್, ಈಗಿನ ಕಾಲದಲ್ಲಿ ಯಾವುದೋ ಒಂದು ಫ್ರೂಟ್ ತುಂಬ ಏನಾರು ಟ್ರೆಂಡಿಂಗಲ್ಲಿದೆ ಅಂದರೆ ಎಲ್ಲರೂ ಅದನ್ನು ಬಯಸ್ಕೊಂಡು ಬರ್ತಾರೆ. ಅತ್ ಅದೇ ರೀತಿ ಒಂದು ತುಂಬ ಟ್ರೆಂಡಿಂಗಲ್ಲಿರುವಂತಹ ಫ್ರೂಟ್ ಅಂದರೆ mangosteen ಮೇಡಮ್. ಅದನ್ನು ಕೇಳ್ಕೊಂಡು ಬರೋರಿಗೆ ಏನು ಹೇಳ್ತೀರಾ ಮತ್ತು ಅದ್ರ ಬಗ್ಗೆ ಒಂದು ಸ್ವಲ್ಪ ಹೇಳಿ, mangosteen ಬಗ್ಗೆ.
Mangosteen is again a tropical fruit, queen of fruit ಅಂತ ನಾವು ಕರಿತೇವೆ. Why it is queen of fruit ಅಂತ ಹೇಳಿದರೆ, it was fond by Queen Elizabeth. ಅಷ್ಟು ಅವರಿಗೆ ಇಷ್ಟ ಇತ್ತಂತೆ, ಗೊತ್ತಿಲ್ಲ, it is just rumour.
ಹ್ಞೂ ಹ್ಞೂ
So mangosteen is a queen of fruit, just like ನಿಮ್ಮ ಕೋಕಮ್.
ಹಾಂ.
ಕೋಕಮ್.
ಕೋಕಮಲ್ಲಿ ನಾವು ಹೊರಗಡೆ ಸಿಪ್ಪೆಯನ್ನು ಬಳಸ್ತೇವೆ, ಮ್ಯಾಂಗೋಸ್ಟಿನಲ್ಲಿ ಒಳಗಡೆ ಬೀಜವನ್ನು ನಾವು ತಿಂತೇವೆ. So this is the difference. So mangosteen ಕೂಡ ಒಂದು ಟ್ರಾಪಿಕಲ್ ಫ್ರೂಟ್. ಕೇರಳದಲ್ಲಿ ಸುಮಾರು ಬೆಳೀತಾರೆ. ವಯನಾಡು ಈಚೆ ರೀಜನಲ್ಲೆಲ್ಲ ತುಂಬ ಮ್ಯಾಂಗೋಸ್ಟಿನ್ ಪ್ಲಾಂಟೇಶನ್ ಇದೆ. ಅನ್ಲೈಕ್ rambutan, ಅದು ನೆರಳನ್ನು ಬಯಸುವಂಥ ಗಿಡ. ರಂಬುಟಾನಿಗೆ ಬಿಸಿಲು ಬೇಕು, ಮ್ಯಾಂಗೋಸ್ಟಿನಿಗೆ ನೆರಳು ಬೇಕು.
ಹಾಂ ಹಾಂ ಹಾಂ.
ಹಾಗಾಗಿ ನಿಮ್ಮಲ್ಲಿ ಅಡಿಕೆ ತೋಟ, ತೆಂಗಿನ ತೋಟದ ಮಧ್ಯೆ ಗ್ಯಾಪ್ ಎಲ್ಲಿ ಇದ್ದರೆ ಅಲ್ಲಿ ನೀವು ಮ್ಯಾಂಗೋಸ್ಟಿನನ್ನು ಬೆಳಿಬೋದು.
ಹ್ಞೂ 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 ಹ್ಞೂ.
ಆದರೆ ಹತ್ತು ವರ್ಷ ನೀವು ಕಾಯಲೇಬೇಕು ನಿಮಗೆ ಕೈಗೆ ಹಣ್ಣು ಬರಲಿಕ್ಕೆ. ತುಂಬ ಒಳ್ಳೆ ಮಾರ್ಕೆಟ್ ಇದೆ ಮ್ಯಾಂಗೋಸ್ಟಿನಿಗೆ. ಜನ ಅದನ್ನು ತುಂಬ ಇಷ್ಟಪಟ್ಟು ತಿಂತಾರೆ ಕೂಡ. ರಂಬುಟಾನಿಗೆ ಕಂಪೇರ್ ಮಾಡಿದರೆ ಮ್ಯಾಂಗೋಸ್ಟಿನಿಗೆ ಮಾರ್ಕೆಟ್ ವ್ಯಾಲ್ಯೂ ಜಾಸ್ತಿ. ಯಾಕಂತ ಹೇಳಿದರೆ ಆಫ್ಟರ್ ಹಾರ್ವೆಸ್ಟ್ ಒಂದು ಸೆವೆನ್ ಟು ಏಯ್ಟ್ ಡೇಸ್ ಅದರದ್ದು ಫ್ರೂಟ್ ಲೈಫ್ ಇರ್ತದೆ, ಶೆಲ್ಫ್ ಲೈಫ್ ಇರ್ತದೆ. ಮತ್ತು ಹಣ್ಣು ಸಾಧಾರಣಕ್ಕೆ ಮಂಗ ಅಥವಾ ಬೇರೆ ಯಾವ ಪ್ರಾಣಿಗಳಿಂದ ಅಟ್ಯಾಕ್ ಆಗುವಂಥ ಪಾಸಿಬಿಲಿಟಿ, ಹಕ್ಕಿಗಳಿಂದ ಅಟ್ಯಾಕ್ ಆಗುವಂಥ ಪಾಸಿಬಿಲಿಟಿ ಕೂಡ ಕಡಿಮೆ. ಯಾಕಂದರೆ ಹೊರಪದ್ರ ಅದರದ್ದು ದಪ್ಪ ಇದೆ ಮ್ಯಾಂಗೋಸ್ಟಿನಿದು, ಹಾಗಾಗಿ ಅದು ಕೂಡ ಕಡಿಮೆ.
ಹಾಂ ಹಾಂ.
ಪ್ಲಸ್ ರೇಟ್ ಕೂಡ ಜಾಸ್ತಿ ಇದೆ. ಹಾಗಾಗಿ mangosteen is a new future fruit you can say. ಮತ್ತು ಎಷ್ಟೇ ದೂರದ ಊರುಗಳಿಗೆ ನೀವು ಕಳಿಸ್ಬೋದು. rambutan ಇವತ್ತು ಕೊಯ್ದರೆ ಒಂದು ಎರಡು ದಿನದಲ್ಲಿ ಸ್ವಲ್ಪ ಬಾಡಿ ಹೋದಾಗೆ ಆಗ್ತದೆ ಹಣ್ಣು.
ಮಾಡಿ ಹೋದಾಗೆ.
ಮ್ಯಾಂಗೋಸ್ಟಿನಲ್ಲಿ ಆ ಸಮಸ್ಯೆ ಇಲ್ಲ. ಹಾಗಾಗಿ mangosteen is yet another new fruit. ತುಂಬ ಜನ ಅದನ್ನು ಇಷ್ಟಪಡ್ತಾರೆ. ಬೇರೆ ಬೇರೆ, it is a sign of having, it is a sign of being elite mangosteen. So ಬೆಳಿಬೋದು ಎಲ್ಲರೂ. ಹತ್ತು ವರ್ಷ ಕಾಯುವ ತಾಳ್ಮೆ ಇದ್ದರೆ ಖಂಡಿತ ಬೆಳಿಬೋದು.
ತಾಳ್ಮೆ ಇದ್ದವರು.
ಹತ್ತು ವರ್ಷ ಕಾಯಬೇಕಷ್ಟೆ.
ಮೇಡಮ್, ಮತ್ತೆ ನಿಮ್ಮ ಹತ್ರ ಏನು ಕೇಳೋದಂದರೆ, ನಿಮ್ಗೆ ಈ ಥರ ಕೇಳ್ಕೊಂಬರ್ತಾರಲ್ಲ, ಈ ಕ್ರಾಪ್ ಹೆಂಗಿರುತ್ತೆ, ಅವ್ರಿಗೆ ಏನು ಸಜೆಷನ್ ಹೇಳ್ತೀರಾ?
ಸಿ, ಸಜೆಷನ್ ಏನಂತ ಹೇಳಿದರೆ, number one, there is no university, no encyclopedia, nobody can teach you how to be a how to do one agriculture. ನೀವು ಹೇಗೆ ಕಲಿಬೇಕಂತ ಹೇಳಿದರೆ, you should always have some people who are in your field and you should be in a touch with them.
ಹಾಂ
ಒಬ್ಬರು ಮಾಡಿದ್ದನ್ನು ಇನ್ನೊಬ್ಬರಿಗೆ ನಾವು ಯಾವುದೇ ಮೋಸ ಇಲ್ಲದೆ ಹೇಳಿಕೊಂಡಾಗ ನಾವು ಎಲ್ಲಿ ತಪ್ಪಿದ್ದೇವೆ ಅದನ್ನು ನಾವು ತಿದ್ಕೊಳ್ಬೋದು. ಅವರು ಆ ತಪ್ಪುದನ್ನು ಕೂಡ ನಾವು ತಡಿಬೋದು. ಇಲ್ಲ, ನಾನೇನೋ ಒಂದು ಮಿಸ್ಚೀವಿಯಸ್ ಆ್ಯಕ್ಟ್ ಮಾಡಿದೆ, ನಾನೇನೋ ಒಂದು ನ್ಯೂಟ್ರಿಯೆಂಟ್ ಹೆಚ್ಚು ಕೊಟ್ಟೆ, ನಂದು ಈ ವರ್ಷದ ಕ್ರಾಪ್ ಹಾಳಾಯಿತು, ಇನ್ನೊಬ್ಬನಿಗೆ ನಾನು ಅದನ್ನು ಹೇಳುವುದಲ್ಲ. I should be very clear, ಇದು ಮಾಡಬೇಡಿ ಒಂದನೇದು.
ಹಾಂ. ಹ್ಞೂ.
ಎರಡನೇದು, see, there is a huge market. You need not fight with the same person to be in a market. ಒಬ್ಬ ಯಾರೋ ಮುನ್ನೂರು ರೂಪಾಯಿ ಕೊಡ್ತಾ ಇದ್ದಾನೆ, ಅವನಿಗೆ ಕಾಂಪಿಟೇಷನ್ ಕೊಡಲಿಕ್ಕೆ ನೀನು ರೇಟ್ ಕಡಿಮೆ ಮಾಡಿಕೊಂಡ್ರೆ it is a lose lose situation. You have to be together when it comes to marketing, ಆಯಿತಾ? ಒಬ್ಬರಿಗೆ ನಿಮಗಿಂತ ಜಾಸ್ತಿ ಕೆಪಾಸಿಟಿ ಇರ್ಬೋದು, you can give him your hand, or there may be somebody who need your help, you can pull him up. Together we grow. ಅದರಲ್ಲಿ ನಾವು ಇನ್ನೊಬ್ಬರಿಗೆ ನ್ಯೂಟ್ರಿಷನ್ ಹಾಕುವಾಗ ಮಿಸ್ಗೈಡ್ ಮಾಡುವಂಥದ್ದು, ನೀರಿನ ವಿಷಯದಲ್ಲಿ ಮಿಸ್ಗೈಡ್ ಮಾಡುವಂಥದ್ದು, ಅಥವಾ ಪ್ಲಾನೋಫಿಕ್ಸಿನ ವಿಷಯದಲ್ಲಿ ಮಿಸ್ಗೈಡ್ ಮಾಡುವಂಥದ್ದು, one or the other way that karma will return to you.
ಹಾಂ.
So be very clear when you give the nutrition.
ಆವಾಗ ಏನಾಗುತ್ತೆ ಅಂತ ಹೇಳಿದ್ರೆ, ಅವರು ಮಾಡಿದ ಮಿಸ್ಟೇಕ್ ನಿಮಗೆ ಗೊತ್ತಾಗ್ತದೆ, ನೀವು ಮಾಡಿದ್ದನ್ನು ಅವರು ತಿದ್ದುತ್ತಾರೆ.
ಅವ್ರು ಹೇಳ್ಬೋದು.
ಈಸಿಯಾಗಿ ನಾವಿಬ್ಬರು ಕೂಡ ಗ್ರೋ ಆಗ್ಬೋದು.
ಹಾಂ.
ಇದು ನಂಬರ್ ಒನ್. ನಂಬರ್ ಟು ಏನಂತ ಹೇಳಿದರೆ, ನಿಮ್ಮ ಕಮಿಟ್ಮೆಂಟ್ ಎಷ್ಟಿದೆ ತೋಟಕ್ಕೆ, ನಿಮ್ಮ ಕಮಿಟ್ಮೆಂಟ್ ತೋಟಕ್ಕೆ ಎಷ್ಟಿದೆ. ನೀವು ಬೇಕಾದರೆ ಒಂದಿನ ಫುಲ್ ಕೊಡ್ತೀರಾ, ತಿಂಗಳಲ್ಲಿ ನಾಲ್ಕು ದಿನ ಕೊಡ್ತೀರಾ, depending on you select the crop. ನೀವು ಇಡೀ ವರ್ಷ ತೋಟದಲ್ಲಿ ಕೆಲಸ ಮಾಡಿ ಪ್ಲಾನೋಫಿಕ್ಸ್ ಬರುವಾಗ ನೀವು ಈ ತೋಟದಲ್ಲಿಲ್ಲ ಅಂತ ಹೇಳಿದರೆ ಆ ವರ್ಷದ ಕ್ರಾಪ್ ನಿಮಗೆ ಹೋಯ್ತು. ಇಡೀ ವರ್ಷ ನೀವು ಹಲಸಿನ ಹಣ್ಣಲ್ಲಿ ಕೆಲಸ ಮಾಡಿ ಹಾರ್ವೆಸ್ಟ್ ಆಗುವ ಟೈಮಲ್ಲಿ ಮಾರ್ಕೆಟಿಂಗ್ ಮಾಡುವಾಗ ನೀವು ಇಲ್ಲ ಅಂತ ಹೇಳಿದರೆ ಹಲಸಿನ ಹಣ್ಣಿದು ಹೋಯ್ತು. ನಿಮಗೆ ಹತ್ತು ವರ್ಷ ಕಾಯುವ ತಾಳ್ಮೆ ಇಲ್ಲ ಅಂತ ಹೇಳಿದರೆ ನೀವು ಮ್ಯಾಂಗೋಸ್ಟಿನಿನ ಹಿಂದೆ ಓಡೋದ್ರಲ್ಲಿ ಏನೂ ಅರ್ಥ ಇಲ್ಲ.
ಹ್ಞೂ.
ಹಾಗಾಗಿ ಮಾರ್ಕೆಟನ್ನು ಸ್ಟಡಿ ಮಾಡುವ ಮೊದಲು ನೀವು ಎಷ್ಟು ಕಮಿಟ್ಮೆಂಟ್ ಕೊಡ್ತೀರಿ ಅದನ್ನು ನೀವು ಅರ್ಥ ಮಾಡ್ಕೊಳ್ಳಿ. ನಿಮ್ಮ ಜಾಗದಲ್ಲಿ ನೀರಿದೆಯಾ, ನಿಮ್ಮ ಜಾಗದಲ್ಲಿ ಏನೇನು ಕಂಟೆಂಟ್ ಇದೆ ಮಣ್ಣಲ್ಲಿ, ಸಾಯಿಲ್ ಟೆಸ್ಟ್ ಮಾಡಿಸ್ಬೇಕು, ಸಾಯಿಲ್ ನ್ಯೂಟ್ರಲ್ ನ್ಯೂಟ್ರಲೈಸ್ ಮಾಡಬೇಕು, ಡೊಲೊಮೈಟ್ ಸುಣ್ಣ ಹಾಕಿ.
ಹ್ಞೂ.
ಸೊ ನನ್ನಷ್ಟು ಕಮಿಟ್ಮೆಂಟ್ ಒಬ್ಬರಿಗೆ ಕೊಡದೇ ಇರ್ಬೋದು, ಆದರೆ ನನ್ನ ಹತ್ತು ಪರ್ಸೆಂಟ್ ಕಮಿಟ್ಮೆಂಟ್ ಕೊಡದೆ ನನ್ನಷ್ಟು ಬೆಳೆ ತೆಗಿಬೇಕನ್ನುವಂಥದ್ದು ಸಾಧ್ಯ ಇಲ್ಲ. ಬೆಳೆ ಅದರಷ್ಟಕ್ಕದು ಬೆಳೆಯುವುದಿಲ್ಲ. Your hard work is always required. ಒಂದು. ಎರಡನೇದೇನಂತ ಹೇಳಿದರೆ, before judging somebody for the money they made, just look at the work they are doing.
ಹೌದು ಮೇಡಮ್.
ಇದು ಹೆಚ್ಚಿನವ್ರು ಮಾಡಲ್ಲ. ಸುಮಾರು ಜನ ಬರ್ತಾರೆ ನನ್ನ ತೋಟಕ್ಕೆ. First when I tell them mangosteen rate is four fifty five hundred per K G, okay, I do mangosteen. ಹತ್ತು ವರ್ಷ ವೇಟ್ ಮಾಡಬೇಕು. ಇಮಿಡಿಯೇಟ್ ಕ್ವಶನ್, ಮೇಡಮ್ rambutan ಎಷ್ಟು ವರ್ಷಕ್ಕೆ ಬರ್ತದೆ? ಮೂರು ವರ್ಷಕ್ಕೆ ಬರ್ತದೆ, ಮುನ್ನೂರು ರೂಪಾಯಿ ಕೆ ಜಿಗೆ. ಓಕೆ ಮೇಡಮ್, ನಾನು rambutan ಮಾಡ್ತೇನೆ. Again they come to the jackfruit. ನಾಲ್ಕು ವರ್ಷ ಬೇಕು, ಮಾರ್ಕೆಟಿಂಗ್ ನೀವೇ ಮಾಡ್ಕೊಳ್ಬೇಕು. ಬೇಡ madam, last they settle for dragon, ಯಾಕಂದರೆ ಒಂದು ವರ್ಷಕ್ಕೆ ಬಂದುಬಿಡುತ್ತೆ. But market price is thirty rupees, tomorrow it may drop to ten.
ಹ್ಞೂ.
ನಲ್ವತ್ತು ರೂಪಾಯಿ ಮೇಲೆ ಯಾವತ್ತಿಗೂ ಹೋಗಲ್ಲ, because everyone is growing dragon. So when you take this particular risk, ಆವಾಗ ನಾನು ಹತ್ತು ವರ್ಷ ಮ್ಯಾಂಗೋಸ್ಟಿನ್ ಕಾಯ್ದಾಗ ಇಂಟರ್ ಕ್ರಾಪ್ ಏನು ಮಾಡ್ಕೊಳ್ಬೋದು, ಇದ್ರ ಬಗ್ಗೆ ನಾವು ಆಲೋಚನೆ ಮಾಡಬೇಕು. Nobody is going to feed you. ನೀವು rambutan ಬೆಳೆದ್ರೆ ಅವರಾಗೆ ಬಂದು ತೊಗೊಂಡು ಹೋಗಲ್ಲ. You have to really work hard to get a market. And there is eighty percentage of failure, only twenty percent you win. ಆ ಏಯ್ಟಿ ಪರ್ಸೆಂಟ್ ಫೇಲ್ಯೂರ್ಗೆ ನೀವು ಮೆಂಟಲಿ ಫಿನಾನ್ಷಿಯಲಿ ರೆಡಿ ಇರಬೇಕು.
ಹೌದು.
ಅರ್ಥ ಆಯ್ತಲ್ಲ? ಹಾಗಾಗಿ so if you have a small piece of land, you go for a multiple fruit, ನಿಮಗೆ ಮನೆಗೆ ಯೂಸ್ ಆಗುವಂಥ fruit. But if you have a huge plantation like this, minimum hundred ಗಿಡ ನೀವು rambutan ಹಾಕ್ಕೊಳ್ಳೇಬೇಕು. So before planting rambutan, before going to any nursery, first go to a nearest K V K or horticulture department scientist.
ನಾನು ಅದನ್ನೇ ಕೇಳೋಣ ಅಂತ ಇದ್ದೆ ಈಗ.
First ಅದನ್ನು ಮಾಡಬೇಕು, because they know the climate, soil features and everything better than us. ನೀವು ತುಮಕೂರಲ್ಲೆಲ್ಲೋ ಇದ್ದೀರಾ, ಇಲ್ಲಿ ಬಂದ್ರಿ, rambutan ನೋಡಿದ್ರಿ, ನಾನು ಈ ವರ್ಷ ಮಾಡಿದ ಹದಿನೆಂಟು ಟನ್ನು ಹಣ್ಣಿದು ಕತೆ ಕೇಳಿದ್ರಿ, and you go to Tumakuru and planting rambutan. No, your climate will not support rambutan. So first talk with the scientist.
ಅದಾದ ಮೇಲೆ ನಿಮ್ಮ ಏರಿಯಾದಲ್ಲಿ ಯಾರಾದರೂ ಆ ಬೆಳೆ ಬೆಳೆದವರಿದ್ದಾರಾ, ಅವರ ಕಷ್ಟ ಸುಖ ಮೊದಲು ಕಲ್ತ್ಕೊಳ್ಳಿ. First go and talk with one who failed in that crop, not a success person. Successful person will never give a key to his success. Failed person will open up. First ಅದನ್ನು ಮಾತಾಡಿ. Then you decide what amount, what is the amount of work you can do. ನೀವೇ ಸ್ವತಃ ಕೆಲಸ ಮಾಡ್ತೀರಾ, ಕೆಲಸದವ್ರನ್ನ ಬಿಟ್ಟು ಮಾಡಿಸ್ತೀರಾ, ಮ್ಯಾನೇಜರ್ ಇಟ್ಟು ತೋಟ ನಡೆಸ್ತೀರಾ, ಅದನ್ನು ನೀವು ಸ್ಟಡಿ ಮಾಡ್ಕೊಳ್ಳಿ. Then you go for it. I am not against rambutan, I am not against mangosteen, I am not. So I my first priority is jackfruit always. If I want to expand, I go for rambutan and jackfruit because I know somewhat a kind of a knowledge I had about this. ಆ ಥರ ಡೂರಿಯನ್ ನಮಗೆ ಅಂಥದ್ದೇನು ಕ್ರಾಪ್ ಬರಲಿಲ್ಲ ಇನ್ನು. We are waiting for the crop. ನಮ್ಮ ಕಡೆಯಿಂದ ಕೂಡ ಅದಕ್ಕೆ ನ್ಯೂಟ್ರಿಷನ್ ಕೊಡುವಲ್ಲಿ ಅದರದ್ದು ಟೇಕ್ I mean ಅದರದ್ದು ಕೇರ್ ಟೇಕಿಂಗಲ್ಲಿ ನಮ್ಮ ಕಡೆಯಿಂದ ಕೂಡ ತೊಂದರೆ ಆಗಿದೆ, ನಮ್ಮ ಕಡೆಯಿಂದ ಕೂಡ ಮಿಸ್ಟೇಕ್ ಆಗಿದೆ, ನಾನು ಇಲ್ಲ ಅಂತ ಹೇಳೋದಿಲ್ಲ. Again, there may be a market for it. ನಾವು ಹೇಗೆ ಅದನ್ನು ಪ್ರೆಸೆಂಟ್ ಮಾಡ್ತೇವೆ ಅನ್ನೋದ್ರ ಮೇಲೆ ಡಿಪೆಂಡ್ ಆಗ್ತದೆ.
ಡೂರಿಯನ್ ಅಂತ ಹೇಳಿದ್ರಲ್ಲ ಮೇಡಮ್, ಅಂಥದ್ದೇ ಅಂತ ಏನು ಮಿಸ್ಟೇಕ್ ಆಯಿತು ಅಂತ?
ಡೂರಿಯನಲ್ಲಿ ಏನಂತ ಹೇಳಿದರೆ, ಸಿ when ಡೂರಿಯನ್ಗೆ ಯಾವಾಗ ನ್ಯೂಟ್ರಿಷನ್ ಕೊಡಬೇಕು ಆವಾಗ we will be busy in rambutan. Durian is a national fruit. ಅದಕ್ಕೆ ಒಂದು ಫೌಲ್ ಸ್ಮೆಲ್ ಇದೆ. It is very strong smell. So Indian ಪ್ಯಾಲೆಟ್ಗೆ personally ನನಗೆ ತಿಂದಾಗ ಅದು ಇಷ್ಟ ಆಗಲಿಲ್ಲ.
ಹ್ಞೂ ಹ್ಞೂ
Again, one of my friends said that is not how you should eat it.
ಹಾಂ ಹಾಂ
So ಅದರ ಬಗ್ಗೆ ವರ್ಕ್ ಆಗ್ತಾ ಇದೆ. We got two to three durians. ನಾವು ಅದನ್ನು ಮನೆಯಲ್ಲೇ ಯೂಸ್ ಮಾಡಿದ್ವಿ. We were not that fond. ಎರಡು ಮೂರು ಗಿಡ ಸತ್ತೋಯ್ತು. ನಾವು ಅದಕ್ಕೆ ಏನು ನ್ಯೂಟ್ರಿಷನ್ ಕೊಡಲಿಲ್ಲ. ಅದಕ್ಕೆ ಯಾವಾಗ ಬೋರರ್ ಅಟ್ಯಾಕ್ ಆಯಿತು, ಅದರದ್ದು ಕೇರ್ ಟೇಕಿಂಗ್ ನಾವು ಮಾಡಲಿಲ್ಲ. We ignored it.
ಹಾಂ
So basically, as a commercial plantation owner, ನನಗೇನಂದರೆ which fruit is giving me fruit, ನಾನು ಅದನ್ನು ಮಾತ್ರ ನೋಡ್ತೇನೆ ಆ ಥರ.
ಹಾಂ
So that is my mistake, my wholly it is my fault.
ಹ್ಞೂ
So ಈ ಸಲ ಸ್ವಲ್ಪ ಡೂರಿಯನ್ ಬಗ್ಗೆನೂ ನಾವು ವರ್ಕೌಟ್ ಮಾಡ್ತಾ ಇದ್ದೇವೆ. Maybe in a year or two we may get clear idea about.
Kamakshi farm ಅನ್ನೋದು ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಸ್ಟಾರ್ಟ್ ಆಗಿದ್ದು.
Yes.
ಇದನ್ನು ಸ್ಟಾರ್ಟ್ ಮಾಡಿದ್ದು ಮೇಡಮ್ ಅವರ ತಂದೆಯವರು.
Ramesh Nayak ತಂದೆ.
ಇವರಿಗೆ ತುಂಬ ಹೆಲ್ಪ್ ಮಾಡಿದ್ದು ಕೆ ವಿ ಕೆ ಬ್ರಹ್ಮಾವರ, ಅದರಲ್ಲೂ K V K Brahmavar scientist ಆಗಿರುವಂಥ Chaitanya sir.
Yes, he is like our guru. So ನಾವೇನು ತೋಟದಲ್ಲಿ ಮಾಡಬೇಕಂದ್ರೆ he is the person who we consult. And ಅವರಿಗೆ ಕೂಡ ನಮ್ಮ ಬಗ್ಗೆ ಅಷ್ಟೇ ಅಭಿಮಾನ ಇದೆ, ಯಾಕಂದರೆ ಅವ್ರು ಹೇಳಿದ್ದೆಲ್ಲ ನಾವು ಮಾಡ್ತೇವೆ. So that is what you need, a person whom you can consult, like a family doctor. In for every farm you have to have one family doctor. ಅವ್ರಿಗೆ ಗೊತ್ತಿರ್ತದೆ ನಿಮ್ಮ ಹಿಸ್ಟ್ರಿ ಏನು, ನೀವೇನು ವರ್ಕ್ ಮಾಡಿದ್ದೀರಾ ಅದು ಅವ್ರಿಗೆ ಗೊತ್ತಿರ್ತದೆ. Then you can get a better crop. At least crop ಅಲ್ಲದೆ ಇದ್ದರೆ ಕೂಡ ನಾವು ಎಲ್ಲಿ ಫೇಲ್ ಆಗಿದ್ದೇವೆ ಅದನ್ನು ಹೇಳಲಿಕ್ಕೆ ನಾವು ಒಬ್ಬರು ಗುರುಗಳನ್ನು ಇಟ್ಕೊಳ್ಬೇಕು. That is Chaitanya sir for us.
ಓಕೆ ಮೇಡಮ್, ನೆಕ್ಸ್ಟ್ ನಿಮ್ಮ ಫ್ಯೂಚರ್ ಪ್ಲ್ಯಾನ್ಸ್ ಏನು ಈ ಫಾರ್ಮ್ನ ಡೆವಲಪ್ಮೆಂಟ್ ಮಾಡೋದಕ್ಕೆ?
Ah, see, the farm is already plenty of plants. There is no expansion ideas in this particular plantation.
ಹ್ಞೂ ಹ್ಞೂ
But maybe in a year or two, we may expand a rambutan plantation or a jackfruit plantation. So dragon fruit is complete disaster in my plantation. So ನಾನು ಕರಾವಳಿಯಲ್ಲಿರುವವರಿಗೆ ಯಾರಿಗೆ ಸಹ ಡ್ರ್ಯಾಗನನ್ನು ನಾನು ಅಫಿಷಿಯಲಿ ಸಜೆಸ್ಟ್ ಮಾಡೋದಿಲ್ಲ. I can keep make this statement anywhere.
ಹ್ಞೂ
So ಏನು one acre of jag dragon plantation ಇದೆ, ಅದನ್ನು ತೆಗೆದುಬಿಟ್ಟು we are planting jackfruit there.
ಹ್ಞೂ
We planting jackfruit there. So this is how it is going on. Maybe ಇಲ್ಲಿ ನಾವು ಒಂದು ಅಗ್ರಿ ಟೂರಿಸಮನ್ನು ಸ್ಟಾರ್ಟ್ ಮಾಡುವಂಥ ಒಂದು ಐಡಿಯಾ ಇದೆ.
ಹಾಂ
Maybe in a year or two ಅದು ಕೂಡ ಲೈಕ್ ಒಂದು ಫಾರ್ಮ್ ಹೌಸ್ ಥರ ಮಾಡಿ ಒನ್ ಫುಲ್ ಡೇ ಫಾರ್ಮ್ ಟೂರಿಂಗನ್ನು ಕೊಡುವ ಬಗ್ಗೆ ನಮ್ಮದು ಆಲೋಚನೆ ಇದೆ. ಸೊ ಅದರ ಬಗ್ಗೆ ಮಾಡ್ತಾಯಿದೆ. ಸೊ rambutan ಗಿಡಗಳು already those are touching each other ನಾವು. So there there is a very less possibility for inter crop.
ಹ್ಞೂ ಏನು
So we are not going for inter crop anymore. ಯಾಕಂದರೆ ಒಮ್ಮೆ ಇಂಟರ್ ಕ್ರಾಪ್ ಹಾಕೊಂಡ್ರೆ the maintenance will cost us a bomb. So inter crop ಹಾಕ್ತಾ ಇಲ್ಲ ನಾವು. So inter crop is only for up to three to four years rambutan ಮಧ್ಯೆ ಇಂಟರ್ ಕ್ರಾಪು. ಸೊ ಇವಾಗ ನಾವು ಇಂಟರ್ ಕ್ರಾಪ್ ಏನೂ ಹಾಕ್ತಾ ಇಲ್ಲ. Maybe in some other plantation we may go for it. But I strongly suggest rambutan N eighteen variety will work very well. ಮಾರ್ಕೆಟಲ್ಲಿ ಎನ್ ಏಯ್ಟೀನ್ ವೆರೈಟಿಗೆ ಆ್ಯಸ್ if ನಾವು ಡಿಮಾಂಡ್ ಇದೆ. There is a demand for Rongrien also, Jeremos also. Again it may need a year or two struggle, but N eighteen is always works.
ಸ್ಟಾರ್ಟಿಂಗಲ್ಲಿ ಮೇಡಮ್ ಗ್ಯಾಪ್ ಫಿಲ್ ಮಾಡೋದಕ್ಕೆ ಏನು ಮಾಡಿದ್ರಿ ಅಂದರೆ?
ನಾವು ಪಪಾಯ ಮತ್ತು ಪೈನಾಪಲ್ ಹಾಕಿದ್ವಿ. We had almost two lakh pineapples.
papaya ಮತ್ತು pineapple. ಹ್ಞೂ ಹ್ಞೂ
We had two lakh pineapples last year. ಅದನ್ನೆಲ್ಲ ಕ್ಲಿಯರ್ ಮಾಡಿದ್ವಿ. Because spray ಮಾಡಬೇಕು ಅಂದರೆ you have to go in one one line. ನಿಮ್ಮದು ಪೈನಾಪಲ್ ಇದ್ದರೆ ಕೆಳಗಡೆ ನೋಡಿದ್ರಲ್ಲ ನೀವು, it is too difficult, it is too difficult.
ಹಾಂ, Pineapple control ಮಾಡೋಕೆ ಆಮೇಲೆ ಕಷ್ಟ ಆಗ್ತದೆ ಈಗ ಬೆಳೆದ್ರು.
ಅದೇ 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 ಅದನ್ನು ತೆಗೆಯೋದೇ ಒಂದು ಕೆಲಸ.
ಹಾಂ
ಬಟ್ ಅದು ನಮ್ಮದೊಂದು ಟೈಅಪ್ ಇದೆ with one organic fruit seller. So ಹಾಗಾಗಿ we have we are doing that. And throughout the year you have to have some or other fruit ಅಲ್ಲ. So it is there, it is in a very minimal, like ಒಂದು ಟ್ವೆಂಟಿ ತೌಸಂಡ್ ಇದೆ ಅಷ್ಟೇ.
ಹ್ಞೂ ಮೇಡಮ್, ರಾಂಬುಟನ್ದು ಮಾರ್ಕೆಟಿಂಗ್ ಬಗ್ಗೆ ಹೇಳೋದಾದರೆ, ಅಂದರೆ ನಿಮ್ಮ ಯಾರ್ಯಾರು?
Kerala is a huge market. Normally ಈ ಬೆಲ್ಟಲ್ಲಿ ರಂಬುಟಾನು ಕೇರಳ ಮಾರ್ಕೆಟಿಗೆ ಬರುವ ಮುಂಚೆ ಬರೋದ್ರಿಂದ ಗಾಡಿ ಅಲ್ಲಿಂದ ಈ ಸಲ ನಮಗೆ ತೊಗೊಂಡೋಗಿದ್ದಾರೆ. There is a market, but rambutan and litchi normally clashes when it comes to North Indian markets. ಅಲ್ಲಿ ಲಿಚ್ಚಿ ಬಂದುಬಿಡುತ್ತೆ, and litchi they are getting it for a very cheap rate.
ಹ್ಞೂ ಹ್ಞೂ
So rambutan rate ಅವ್ರಿಗೆ ಸ್ವಲ್ಪ ಕಾಸ್ಟ್ಲಿ ಅನಿಸುತ್ತೆ. Again what we grow, for example if I grow only four ton, ನಾನು ಅಷ್ಟನ್ನು ರಿಟೇಲಲ್ಲೇ ಮಾರ್ಕೊಳ್ಬೋದು. If I grow this year, I grow almost fifteen ton. Fifteen ton ಅಂತ ಬಂದಾಗ ನಾನು ಹೋಲ್ಸೇಲ್ ಡೀಲರ್ಗೆ ಕೊಡಬೇಕಾಗುತ್ತೆ. ಫಿಫ್ಟೀನ್ ಟನ್ನನ್ನು ಮಾಡ್ಕೊಳ್ಳುವಷ್ಟು ನನ್ನ ಹತ್ರ ಕೆಪಾಸಿಟಿ ಇಲ್ಲ. There are people who had capacity.
ಹಾಗಾಗಿ so it all depending on like wholesale ಕೊಟ್ಟರೆ you get almost thirty rupees low. ನೀವೇ ಮಾರಿದ್ರೆ you may get one one thirty margin. Retail margin ಏನಿದೆ ಅದನ್ನು ನೀವೇ ಇಟ್ಟು ಮಾರ್ಬೋದು. There are few people who made their farm as a brand and they are selling under their own brand. You can do that, but I am not doing that. I am doing that only for jackfruit, but for rambutan not yet I have started.
Okay madam, thank you for this <laughs> opportunity to give us to join with us.
So sure.
Madam ತುಂಬ ಹೆಲ್ಪ್ ಮಾಡಿದರು ನಮಗೆ ಇವತ್ತು, ಭಾರಿ ಹೆಲ್ಪ್ ಆಯಿತು. ನಾವು rambutan ಹೊಸ ತಳಿ ಬಗ್ಗೆ, ಹೊಸ ಹಣ್ಣು ಬಗ್ಗೆ ತಿಳ್ಕೊಂಡ್ವಿ.
ಯಾ, ಇವರಿಗೆ ಯಾರಿಗೆ ಸಹ rambutan ಬಗ್ಗೆ ಏನು ಗೊತ್ತಿರಲಿಲ್ಲ. ನಿನ್ನೆ ಸುಮಾರು ಹದಿಮೂರು ಜನ ಬಂದಿದ್ದರು and they join their hands with us.
ಹಾಂ
We are also very happy, decent students. We had a very good time with them. They really had that thirst for the knowledge. So thank you C A S Iruvakki and thank you both.
ಹಾಂ madam, thank you ma'am.
Thank you very much.